ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 8ನೇ ತರಗತಿಯ ಚತುರ್ಭುಜಗಳ ಪರಿಚಯ ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೀಗಿದೆ ನೋಡಿ. RISK risk ಮತ್ತು CLUE ಸಮಾಂತರ ಚತುರ್ಭುಜಗಳು. ನೋಡಿ, RISK, ನೋಡಿ RISK. ಹಾಗಾದ್ರೆ ಇದು ಒಂದು ಏನಾಗಿದೆ? ಸಮಾಂತರ ಚತುರ್ಭುಜ ಆಗಿದೆ. ಅದೇ ರೀತಿಯಲ್ಲಿ CLUE, CLUE, ಹಾಗಾದ್ರೆ ಇದು ಒಂದು ಏನಾಗಿದೆ? ಸಮಾಂತರ ಚತುರ್ಭುಜ ಆಗಿದೆ ಅಂತೆ. ಹಾಗಾದ್ರೆ ಇವೆರಡು ಸಮಾಂತರ ಚತುರ್ಭುಜ ಆದ್ರೆ ಇಲ್ಲಿ ಎಕ್ಸ್ ಅಂತೇಳಿ ಕೊಟ್ಟಿದ್ದಾರೆ. ಹಾಗಾದ್ರೆ ಎಕ್ಸ್ ಬೆಲೆಯನ್ನ ನಾವೇನ್ ಮಾಡ್ಬೇಕು? ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಯಾವ ರೀತಿಯಾಗಿ ಕಂಡುಹಿಡಿಯೋದು ಅನ್ನೋದನ್ನ ನಾವೀಗ ತಿಳಿದುಕೊಳ್ಳೋಣ. ಈಗ ನೋಡಿ, ಈ ರೀತಿಯಲ್ಲಿ ಈ ಚಿತ್ರ ಇದೆ, ಇಲ್ಲಿಯೂ ಕೂಡ ಹೀಗಿದೆ. ಹಾಗಾದ್ರೆ ಇಲ್ಲಿ ಎಕ್ಸ್ ಇರೋದ್ರಿಂದ ನಮಗೆ ಈ ಕೋನ ಮತ್ತು ಈ ಕೋನದ ಅಳತೆ ಬೇಕಾಗ್ತದೆ. ಹಾಗಾಗಿ ಇದೊಂದು ಇಲ್ಲಿ ನಾ ಏನಂತ ಬರ್ಕೊಳ್ತಾ ಇದ್ದೀನಿ ಅಂದ್ರೆ ಇದನ್ನ ಓ ಅಂತ ಬರ್ಕೋತೀನಿ. ಓ ಅಂತಂದಾಗ OES ಅನ್ನುವಂಥದ್ದು ಒಂದೇನಾಗ್ತಾ ಇದೆ? ತ್ರಿಭುಜ ಆಗ್ತಾ ಇದೆ. ಹಾಗಾದ್ರೆ ಈಗ ನೋಡಿ, ನಮಗೊಂದು ಕಂಡೀಷನ್ ಕೊಟ್ಟಿದ್ದಾರೆ, RISK, RISK. ಹಾಗಾದ್ರೆ ಇದೊಂದು ಏನಾಯ್ತು? ಸಮಾಂತರ ಚತುರ್ಭುಜ ಆಯ್ತು. ಸಮಾಂತರ ಚತುರ್ಭುಜ ಆದಾಗ ಇಲ್ಲಿ ಕೆ ಕೋನ ನೋಡಿ, ಈ ಕೋನ ಮತ್ತು ಈ ಕೋನ ಏನಾಗ್ತಾ ಇದ್ದಾವೆ ಅಂದಾಗ ಪಾರ್ಶ್ವ ಕೋನಗಳು ಆಗ್ತಾ ಇದ್ದಾವೆ ಅಥವಾ ಅಂತರ್ಕೋನಗಳು ಆಗ್ತಾ ಇದ್ದಾವೆ. ಹಾಗಾದ್ರೆ ಈ ಅಂತರ್ಕೋನಗಳ ಮೊತ್ತ ಎಷ್ಟಾಗಿರ್ತದೆ ಅಂದ್ರೆ 180 ಡಿಗ್ರಿ. ಹಾಗಾಗಿ ಈಗ ನೋಡಿ, RISK, ಹೌದಾ? RISK ಸಮಾಂತರ ಚತುರ್ಭುಜ ಅಂತ ಅವರ ಕೊಟ್ಟಿದ್ದಾರೆ. ಹಾಗಾದ್ರೆ RISK ಅಂತೇಳಿ ಬರ್ಕೊಳ್ತಾ ಇದ್ದೀನಿ. ಇಲ್ಲಿ ಏನಾಗ್ತಾ ಇದೆ? ಕೋನ ಕೆ ಪ್ಲಸ್ ಕೋನ ಎಸ್. ನೋಡಿ, ಈ ಕೋನ ಈ ಕೋನ ಇದು ಒಂದೇ ಸಮಾಂತರ ಚತುರ್ಭುಜದಲ್ಲಿದೆ. ಹಾಗಾಗಿ ಇವು ಎರಡು ಕೋನಗಳನ್ನು ಕೂಡಿಸಿದಾಗ ನಮ್ಗೆ ಎಷ್ಟಾಗ್ತಾ ಇದೆ? 180 ಡಿಗ್ರಿ. ಕಾರಣ ಇವು ಏನಾಗ್ತಾ ಇದ್ದಾವೆ? ಅಂತರ್ಕೋನಗಳು. ಅದಕ್ಕೆ ನಾವು ಅದನ್ನ ಏನ್ ಬರಿಬೋದು? ಅಂತರ್ ಕೋನಗಳ ಮೊತ್ತ ಅಂತೇಳಿ ಬರಿಬಹುದು, ಹೌದಾ? ಹಾಗಾದ್ರೆ ಕೋನ ಕೆ ನಮ್ಗೆ ಈಗಾಗಲೇ ಗೊತ್ತಿದೆ, ತುಂಬಿ ಬಿಡೋಣ. ಎಷ್ಟು? 120 ಡಿಗ್ರಿ ಪ್ಲಸ್ ಕೋನ ಎಸ್ ಈಕ್ವಲ್ ಟು 180 ಡಿಗ್ರಿ. ನಮಗೆ ಕೋನ ಎಸ್ ಬೇಕಾಗಿದೆ, 180 ಡಿಗ್ರಿ. ಈ ಎಡಭಾಗದಲ್ಲಿರುವಂತಹ 120 ಡಿಗ್ರಿಯನ್ನ ಬಲಭಾಗಕ್ಕೆ ಕಳಿಸಿದಾಗ ಮೈನಸ್ ಆಗ್ತಾ ಇದೆ, 120 ಡಿಗ್ರಿ. ಹಾಗಾದ್ರೆ ಎಷ್ಟಾಯ್ತು? 60 ಡಿಗ್ರಿ. 180 ಡಿಗ್ರಿಯಲ್ಲಿ 120 ಡಿಗ್ರಿಯನ್ನು ಕಳೆದಾಗ 60 ಡಿಗ್ರಿ ನಮ್ಗೆ ಸಿಗ್ತಾ ಇದೆ. ಆದ್ದರಿಂದ ನಮ್ಗೆ ಇಲ್ಲಿ ಏನು ಸಿಕ್ತು? ಕೋನ ಎಸ್ is to 60 degree. ನೋಡಿ, ನಮಗಿಲ್ಲಿ ಈ ಕೋನ ಸಿಕ್ತು, ಹೌದಾ? ಈಗ ನಮಗೆ ಈ ಕೋನ ಬೇಕಾಗಿದೆ. ಹಾಗಾದ್ರೆ ಇಲ್ಲಿ ನೋಡಿ, ಇದು ಯಾವುದರಲ್ಲಿ? CLUE ಯಾವುದು? ಚತುರ್ಭುಜ CLUE. ಇದರಲ್ಲಿ ಈಗ ನೋಡಿ, ಇಲ್ಲಿ ನೋಡಿ, ಇದರಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಕೋನ ಎಲ್ is 70 degree. ಹಾಗಾದ್ರೆ ಕೋನ ಎಲ್ is 70 degree ಆದ್ರೆ ಇಲ್ಲಿ ಕೋನ ಇ ಏನಾಗ್ತಾ ಇದೆ ನೋಡಿ, ಇದಕ್ಕೆ ಇದು ಏನಾಗ್ತಾ ಇದೆ? ಅಭಿಮುಖ ಕೋನ. ಹಾಗಾದ್ರೆ CLUE ಒಂದು ಸಮಾಂತರ ಚತುರ್ಭುಜ ಆದಾಗ ಅಲ್ಲಿ ಅಭಿಮುಖ ಕೋನಗಳು ಏನಾಗಿರ್ತವೆ? ಸಮ ಆಗಿರ್ತವೆ. ಹಾಗಾದ್ರೆ ಕೋನ ಎಲ್ ನೋಡಿ, ಕೋನ ಎಲ್ ಈಕ್ವಲ್ ಟು ಕೋನ ಇ ಅಂತೇಳಿ ಬರಿಬಹುದು, ಹೌದಾ? ಕೋನ ಎಲ್ ಈಕ್ವಲ್ ಟು ಕೋನ ಇ. ಹಾಗಾದ್ರೆ ಕೋನ ಎಲ್ ಎಷ್ಟಿದೆ? 70 ಡಿಗ್ರಿ ಇದೆ. ಹಾಗಾಗಿ ಕೋನ ಇ ಕೂಡ ಏನಾಗ್ತಾ ಇದೆ? 70 ಡಿಗ್ರಿ. ಕಾರಣ ಸಮಾಂತರ ಚತುರ್ಭುಜದಲ್ಲಿ ಏನಾಗ್ತಾ ಇದೆ? ಅಭಿಮುಖ ಕೋನಗಳು ಸಮ. ಅಭಿಮುಖ ಕೋನಗಳು ಏನಾಗ್ತಾ ಇದಾವೆ? ಸಮ ಆಗ್ತಾ ಇದಾವೆ. ಹಾಗಾದ್ರೆ ಇಲ್ಲಿ ನೋಡಿ, OES ಒಂದು ತ್ರಿಭುಜ ಅಂತ ನಾವು ಕನ್ಸಿಡರ್ ಮಾಡಿದ್ರೆ ನಮಗೆ ಈಗ ಇಲ್ಲಿ ಏನ್ ಸಿಕ್ತು? ಎಸ್ ಬೆಲೆ ಸಿಕ್ತು, ಇಲ್ಲಿ ಇ ಬೆಲೆ ಕೂಡ ಸಿಕ್ತು. ಹಾಗಾದ್ರೆ ನೋಡಿ, ತ್ರಿಭುಜ, ಇದನ್ನ ಈಗ ತ್ರಿಭುಜ ಅಂತ ಕನ್ಸಿಡರ್ ಮಾಡ್ತಾ ಇದ್ದೀನಿ. OES ತ್ರಿಭುಜ OES ಅಂತೇಳಿ ನಾವು ಕನ್ಸಿಡರ್ ಮಾಡಿದ್ರೆ ನಾವೀಗ ಏನ್ ಹೇಳ್ಬೋದು ನೋಡಿ, ಕೋನ ಓ. ಹಾಗಾದ್ರೆ ಕೋನ ಓ ಪ್ಲಸ್ ಕೋನ ಇ ಪ್ಲಸ್ ಕೋನ ಎಸ್ ಈಕ್ವಲ್ ಟು 180 ಡಿಗ್ರಿ. ಕಾರಣ ಏನಂತ ಹೇಳ್ಬೋದು? ತ್ರಿಭುಜದ ಒಳ ಕೋನಗಳ ಮೊತ್ತ.
ನೋಡಿ, ಒಂದು ತ್ರಿಭುಜದಲ್ಲಿ ಮೂರು ಒಳಕೋನಗಳ ಮೊತ್ತ ಆಗಿರ್ತದೆ? 180 ಡಿಗ್ರಿ ಆಗಿರುತ್ತದೆ. ಹಾಗಾದ್ರೆ ನೋಡಿ, ಕೋನ ಓ ಅಂದ್ರೆ ಎಷ್ಟಿದೆ? ಎಕ್ಸ್. ಕೋನ ಓ ಅಂದ್ರೆ ನಾವು ಇಲ್ಲಿ ಎಷ್ಟು ತೆಗೆದುಕೊಂಡಿದ್ದೀವಿ? ಎಕ್ಸ್. ಅದೇ ರೀತಿಯಲ್ಲಿ ಕೋನ ಇ, ಕೋನ ಇ ಬೆಲೆ ಗೊತ್ತಿದೆ 70 ಡಿಗ್ರಿ, ಪ್ಲಸ್ ಕೋನ ಎಸ್ ಬೆಲೆ ಗೊತ್ತಿದೆ 60 ಡಿಗ್ರಿ, ಹೌದಾ? ಇದು 180 ಡಿಗ್ರಿ. ಎಕ್ಸ್ ಪ್ಲಸ್ 70ಕ್ಕೆ 60ನ್ನು ಕೂಡಿಸಿದಾಗ 130 ಡಿಗ್ರಿ is to 180 degree ಆಯಿತು. ಈಗ ನಮಗೆ ಎಕ್ಸ್ ಬೆಲೆ ಬೇಕಾಗಿದೆ. ಈ 130ನ್ನ ಬಲಭಾಗಕ್ಕೆ ಕಳಿಸಿದಾಗ ಪ್ಲಸ್ 130 ಇದ್ದದ್ದು ಮೈನಸ್ ಆಗ್ತಾ ಇದೆ. 180 ಡಿಗ್ರಿ ಮೈನಸ್ 130 ಡಿಗ್ರಿ. ನೋಡಿ, ಆದ್ದರಿಂದ ಎಕ್ಸ್ is equal to 180ರಲ್ಲಿ 130ನ್ನು ಕಳೆದಾಗ ಎಷ್ಟಾಗ್ತಾ ಇದೆ? ಅದು 50 ಡಿಗ್ರಿ ಆಗ್ತಾ ಇದೆ. ನೋಡಿ, ಈ ರೀತಿಯಾಗಿ ನಾವೇನ್ ಮಾಡಿದ್ದೇವೆ? ಎಕ್ಸ್ ಬೆಲೆಯನ್ನ ಕಂಡುಹಿಡಿದಿದ್ದೇವೆ, ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ವಿಡಿಯೋಗಳನ್ನ ನೋಡ್ತಾ ಇರಿ. ನೋಡಿ ಫ್ರೆಂಡ್ಸ್, ಈ ಲೆಕ್ಕಗಳು 8ನೇ ತರಗತಿ ಅಷ್ಟೇ ಅಲ್ಲ, ಇಂತಹ ಪ್ರಶ್ನೆಗಳನ್ನ ಕಾಂಪಿಟೇಟಿವ್ ಎಕ್ಸಾಮ್ ಆದಂತ TET ಮತ್ತು CET ಯಲ್ಲಿ ಕೂಡ ಕೇಳಬಹುದು. ಅಂತ ಅಭ್ಯರ್ಥಿಗಳಿಗೂ ಇದು ಏನಾಗ್ಬೋದು, ಉಪಯೋಗ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.